ಅಂದ್ರೆ ಸುರೇಶ್, ಈಗ ಆತ ಏನಿದಾನಲ್ಲ ಕೊಲೆ ಆಗಿರುವಂತಹ ವ್ಯಕ್ತಿ ರೇಣುಕಾ ಸ್ವಾಮಿ, ಆತನನ್ನ ಕೊಲೆ ಮಾಡಿರೋದು darshan ಅವರೇ ಅಂತ ಹೇಳಲಾಗ್ತಾ ಇದೆಯಾ ಅಥವಾ darshan ಮಾಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇರೋದಾ?
ಸದ್ಯಕ್ಕೆ ಈಗ ಪೊಲೀಸರ ಮಾಹಿತಿಗಳ ಪ್ರಕಾರವಾಗಿ ಆ ಕೊಲೆ ಆರೋಪಿಗಳೇನಿದ್ದಾರೆ, ಸೊ ಅವ್ರು ಕೊಟ್ಟಂತ ಮಾಹಿತಿ ಪ್ರಕಾರ darshan ಅವರ ಒಂದು ಸೂಚನೆ ಮೇರೆಗೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ darshan ಅವ್ರು ಹೇಳಿದ್ರು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಆದ್ರೆ ಅಲ್ಲಿ ಒಂದು ಕ್ಲಾರಿಟಿ ಸಿಗ್ಬೇಕಾಗತ್ತೆ. ಯಾಕಂದ್ರೆ ಕೊಲೆ ಆಗುವಂತ ಸಂದರ್ಭದಲ್ಲಿ darshan ಅವರು ಇದ್ರ, darshan ಅವರು ಇದ್ರೆ ಆ ಒಂದು ಸಂದರ್ಭದಲ್ಲಿ ಇನ್ಸಿಡೆಂಟ್ ಏನೇನಾಯ್ತು, ಯಾಕೆ ಇನ್ಸಿಡೆಂಟ್ ಆಯ್ತು ಅಂತೇಳಿ. ಆದ್ರೆ ಈಗ ಪೊಲೀಸ್ ಮೂಲಗಳಿಂದ ಸಿಗ್ತಿರುವಂತ ಮಾಹಿತಿಗಳ ಪ್ರಕಾರವಾಗಿ pavitragowda ಒಂದು ವಿರುದ್ಧವಾಗಿ ಪೋಸ್ಟ್ ಗಳನ್ನ ಹಾಕಿದ್ರು. ಆ ಪೋಸ್ಟ್ ಒಂದು ಹಾಕಿದ ಹಿನ್ನೆಲೆಯಲ್ಲಿ ಅವರ ಒಂದು ಅಂದ್ರೆ ಆ ಒಂದು ಬಳಗ ಈ ರೀತಿಯಾಗಿ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಹೇಳ್ತಾ ಇದ್ದಾರೆ. ಸೊ ಈಗ ಸದ್ಯಕ್ಕೆ ಆ ಆರೋಪಿಗಳು ಕೊಟ್ಟಂತ ಮಾಹಿತಿ ಮೇರೆಗೆ darshan ಅವರನ್ನ ಈಗಾಗಲೇ ವಶಕ್ಕೆ ಪಡ್ಕೊಂಡಿರುವಂತದ್ದು. ಮೈಸೂರಿನ ತೋಟದ ಮನೆಯಲ್ಲೇ ಅವ್ರನ್ನ ವಶಕ್ಕೆ ಪಡ್ಕೊಂಡು ಈಗಾಗಲೇ ಬೆಂಗಳೂರಿಗೆ ಆ ಕರ್ಕೊಂಡು ಹೋಗ್ತಿರುವಂತದ್ದು. ಪ್ರಮುಖವಾಗಿ ಬೆಂಗಳೂರಿನ ಆ ಆಸ್ಪತ್ರೆಯಲ್ಲಿ ಈಗ ಅವ್ರನ್ನ ಮೆಡಿಕಲ್ ಟೆಸ್ಟ್ ಆದ ನಂತರದಲ್ಲಿ ಅವರನ್ನ ವಿಚಾರಣೆ ನಡೆಸುವಂತ ಸಾಧ್ಯತೆಗಳಿದೆ. ಆದ್ರೆ ಈಗ ಮೇಲ್ನೋಟಕ್ಕೆ ಸದ್ಯಕ್ಕೆ darshan ಅವರ ಹೆಸರು ಕೇಳಿ ಬಂದಿರೋದ್ರಿಂದ ಅವ್ರನ್ನ ವಿಚಾರಣೆ ಮಾಡ್ಲೇಬೇಕಾದಂತ ಒಂದು ಅನಿವಾರ್ಯತೆ ಇರುವಂತದ್ದು. ಹೆಚ್ಚಿನದಾಗಿ ಏನಾದ್ರೂ ಕೇಸ್ನಲ್ಲಿ ಏನಾದ್ರೂ ಅವರ ಪಾತ್ರ ಇದೆ ಅಂತಂದ್ರೆ ಅವರನ್ನು ಕೂಡ ಅರೆಸ್ಟ್ ಅನ್ನ ಮಾಡಿ ಮುಂದಿನ ವಿಚಾರಣೆಯನ್ನು ಕೂಡ ಪೊಲೀಸರು ಕೈಗೊಳ್ತಾರೆ. ಮಧು.
ಜೊತೆಗೆ ಈಗ darshan ಸೇರಿದಂತೆ ಹತ್ತು ಮಂದಿ ಬಂಧನ ಆಗಿದೆ ಅಂತ ಹೇಳಲಾಗ್ತಾ ಇದೆ ಸುರೇಶ್. ಆ ಹತ್ತು ಮಂದಿ ಯಾರು ಅಂಡ್ ಮಧ್ಯರಾತ್ರಿ ಫಾರ್ಮ್ ಹೌಸ್ ನಲ್ಲಿ ಬಂಧಿಸಿದ್ದಾರೆ. ಮಾಹಿತಿ ಪ್ರಕಾರ ಆ ಫಾರ್ಮ್ ಹೌಸ್ ನಲ್ಲಿ pavitragowda ಕೂಡ ಇದ್ರು ಅಂತ ಹೇಳಲಾಗಿದೆ. ಈ ಕುರಿತಾಗಿ ಡೀಟೇಲ್ಸ್.
ಆ ಮಧು, ಇಲ್ಲ, ಈಗ ಕೇವಲ darshan ಅವರನ್ನ ಮಾತ್ರ ಮೈಸೂರಿನಲ್ಲಿ ಅರೆಸ್ಟ್ ಮಾಡಿರುವಂತದ್ದು, ಅಂದ್ರೆ ವಶಕ್ಕೆ ಪಡ್ಕೊಂಡಿರುವಂತದ್ದು. ಯಾವುದೇ ಕಾರಣಕ್ಕೂ ಅವರನ್ನ ಹೊರತುಪಡಿಸಿ ಬೇರೆ ಯಾರು ಕೂಡ ಆ ಒಂದು ಫಾರ್ಮ್ ಹೌಸ್ ನಲ್ಲಿ ಇರ್ಲಿಲ್ಲ. ಆದ್ರೆ darshan ಅವ್ರನ್ನ ಸೇರಿ ಇಡೀ ಪ್ರಕರಣದಲ್ಲಿ darshan ಅವ್ರನ್ನ ಸೇರಿ ಒಟ್ಟು ಹತ್ತು ಮಂದಿಯನ್ನ ಈಗಾಗಲೇ ವಶಕ್ಕೆ ಪಡ್ಕೊಂಡಿರುವಂತದ್ದು. ಅದಾದ ನಂತರದಲ್ಲಿ ಆ ಮುಂದಿನ ಹಂತಗಳಲ್ಲಿ ತನಿಖೆಯನ್ನು ಕೂಡ ಆರಂಭ ಆಗುತ್ತೆ. ಅಂದ್ರೆ ಯಾರ್ಯಾರು ಆ ಸಂದರ್ಭದಲ್ಲಿ ಕೊಲೆ ಆದಂತ ಸಂದರ್ಭದಲ್ಲಿ ಇದ್ರು ಅವರೆಲ್ಲರೂ ಕೂಡ ಆ ತನಿಖೆಯಿಂದ ಗೊತ್ತಾಗ್ಬೇಕಾಗತ್ತೆ. ಆದ್ರೆ ಸದ್ಯಕ್ಕೆ darshan ಅವ್ರನ್ನ ಮಾತ್ರ ಈಗ ಫಾರ್ಮ್ ಹೌಸ್ ನಿಂದ ವಶಕ್ಕೆ ಪಡ್ಕೊಂಡು ಕರ್ಕೊಂಡು ಹೋಗಿರುವಂತದ್ದು. ಮಧು.
ಇನ್ನು ಈ ಕುರಿತಾಗಿ ಕೊಲೆಯಾಗಿರುವಂತಹ ವ್ಯಕ್ತಿ ರೇಣುಕಾ ಸ್ವಾಮಿ ಫ್ಯಾಮಿಲಿ ಅವರು ಏನಾದರೂ ರಿಯಾಕ್ಷನ್ ಕೊಟ್ಟಿದ್ದಾರಾ ಸುರೇಶ್?
ಆ ಇಲ್ಲ ಆ ಮಧು, ಯಾಕೆ ಅಂತಂದ್ರೆ ಅವರು ಮೂಲತಃ ಚಿತ್ರದುರ್ಗದವರು, ಜೊತೆಗೆ ಅವರು ಬೆಂಗಳೂರಿನಲ್ಲಿ ವಾಸ ಆಗಿದ್ರು. ಹಾಗಾಗಿ ಬೆಂಗಳೂರಿನಲ್ಲಿ ಈ ಒಂದು ಇನ್ಸಿಡೆಂಟ್ ಆಗಿರೋದ್ರಿಂದ ಸಂಪೂರ್ಣವಾದಂತ ಹೆಚ್ಚಿನ ಮಾಹಿತಿ ಬೆಂಗಳೂರಿನಲ್ಲೇ ಕಾಮಾಕ್ಷಿ ಪಾಳ್ಯ ಏನಿದೆ ಆ ಒಂದು ವ್ಯಾಪ್ತಿಯಲ್ಲೇ ಸಿಗ್ಬೇಕಾಗತ್ತೆ. ಸದ್ಯಕ್ಕೆ darshan ಅವರು ಮೈಸೂರಿನಲ್ಲಿ ಇದ್ದ ಕಾರಣ ಮೈಸೂರಿನಿಂದ ಅವ್ರನ್ನ ವಶಕ್ಕೆ ಪಡ್ಕೊಂಡು ಹೋಗಿರೋದ್ರಿಂದ darshan ಅವರ ಒಂದು ವಿಚಾರ ಮಾತ್ರ ಈಗಾಗಲೇ ಇಲ್ಲಿ ಆ ಸಿಗ್ತಿರುವಂತದ್ದು. Madhu.
Okay, thank you Suresh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.